ಅಮ್ಮ ಏನೇನು ಸಲಹೆ ಕೊಟ್ಟಿದ್ದಾರೆ ಸರ್? ಅಮ್ಮನಿಗೆ ಗೊತ್ತಿರುತ್ತೆ ಎಲ್ಲವೂ ಕೂಡ, ಯಾಕಂದರೆ ತಮ್ಮನನ್ನು ನೋಡ್ಕೊಂಡು ಬಂದಿರ್ತಾರೆ. ನಿಮಗೆ ಏನೆಲ್ಲ ಸಲಹೆ ಕೊಟ್ಟಿದ್ದಾರೆ? ಹಿಂಗೆ ಮಾಡು ಮಗ, ಹಿಂಗೆ ಮಾಡು ಅಂತಂದ್ರೆ ಏನೇನು ಹೇಳಿದ್ದಾರೆ? ಅವ್ರ ಕಡೆ ಏನಾದ್ರು ಗಿಫ್ಟ್ ಸಿಗ್ತಾ ಈ ವರ್ಷ ಅಂತ ಹೇಳಿ? ಯಾಕಂದರೆ ಈ ವರ್ಷ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಿಮ್ಮ ಬರ್ತ್ಡೇ ಟೈಮು, ನಿಮ್ಮ ಸಿನಿಮಾ ಶೂಟಿಂಗ್ ಶುರು ಆಗೋದಾಗಿರ್ಬೋದು, ಎಲ್ಲವೂ. ಇದ್ರ ಬಗ್ಗೆ ಹೇಳೋದಾದ್ರೆ.
ನನಗೆ ಆ್ಯಕ್ಚುಲಿ ಯಾವ ಗಿಫ್ಟು ಬಂದಿಲ್ಲ ಮ್ಯಾಮ್ ಇನ್ನೂ.
ಯಾರು
<laughs> ಯಾರೂ ಗಿಫ್ಟ್ ಕೊಟ್ಟಿಲ್ಲ ನನಗೆ.
ಹಾಂ.
ಅವ್ರದ್ದು ಅಂದರೆ ಏನು ಸಜೆಷನ್ಸ್ ಅಂತ ಆ ಥರದ್ದೇನಿಲ್ಲ. ಅವ್ರದ್ದು ಒಂದೇ ಹೇಳೋದು, ಫೋನ್ ಮಾಡಿದಾಗ ಫೋನ್ ಎತ್ತು ಅಷ್ಟೇ, ಬಿಟ್ಟರೆ ಬೇರೆ ಏನು ಹೇಳಲ್ಲ ಅವರು.
Okay.
And the main thing is that she is always reminding me, ಅಂದರೆ ಅಮ್ಮಮ್ಮನ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಆಲ್ವೇಸ್ ಮೇಕ್ ಹರ್ ಪ್ರೌಡ್ ಅನ್ನೋದು.
ಓಕೆ.
ಸೊ ನಾವು ಏನೇ ಡಿಸಿಷನ್ಸ್ ತೊಗೊಂಡ್ರು, ನಾವು ಮುಂದೆ ಏನೇ ಹೆಜ್ಜೆ ಇಟ್ಟರು, ಫಸ್ಟು ಅವ್ರನ್ನ ತಲೆಗೆ ಇಟ್ಕೊಂಡು then we take a decision.
Sir, ಇನ್ನೊಂದು ಬೇಜಾರೇನಪ್ಪ ಅಂತಂದರೆ ಇಡೀ ಕರ್ನಾಟಕ ಜನತೆ ಬಿಗ್ ಬಾಸ್ ಅಂದಾಗ ಸುದೀಪ್ ಸರೇ ಬಿಗ್ ಬಾಸು ಆಯ್ತು, ಅವ್ರು ಬರ್ತಿಲ್ಲ ಅನ್ನೋದು ಇನ್ನು ಅದೇ ಫೀಲಲ್ಲಿ ಇದ್ದಾರೆ. ನೆಕ್ಸ್ಟ್ ನಾವು ನೋಡಿದ್ರೆ ಅವರನ್ನೇ ನೋಡಬೇಕು ಅಂತ. ಏನಾದ್ರು ಮನಸ್ಸು ಚೇಂಜ್ ಮಾಡಬಹುದಾ ಸರ್ ಮುಂದೆ ನಿಮ್ಮ ಕಂಡಂತೆ ಅಂತ?
ಬೇಡ ಮ್ಯಾಮ್, ನಮಗೆ ಸಿಗೋದು ಒಂಚೂರು ಟೈಮ್, ಅಟ್ಲೀಸ್ಟ್ ಆ ವೀಕೆಂಡ್ ನಮ್ಮ ಜೊತೆ ಇರ್ತಾರೆ ಅವರು. <laughs> ಬಟ್ ಇಲ್ಲ, ಖಂಡಿತವಾಗ್ಲೂ ನನಗೂ ಅಂದರೆ ಆ ಬಿಗ್ ಬಾಸ್ ಆ ವೇದಿಕೆ ಮೇಲೆ ಬೇರೆ ಯಾರು ನಿಂತ್ಕೊಂಡ್ರು ಆ ತೂಕ ಇಲ್ಲ ಅನ್ಸುತ್ತೆ ಅಂತ ನನ್ನ, it's my perspective.
ನೋಡೋಕ್ಕಾಗಲ್ಲ. ಹಾಂ, ಖಂಡಿತ ನಾವು ಅದು open ಆಗಿ ಹೇಳ್ಬೋದು sir.
Whatever, ಅಂದರೆ ಅವ್ರು ಏನು ಡಿಸಿಷನ್ ತೊಗೊತಾರೋ we'll respect that ಅಷ್ಟೇ.
ಓಕೆ, ಫೈನಲಿ ಅಮ್ಮ ಅಜ್ಜಿ ಕುಳಿತಿದ್ದ ದೇವಸ್ಥಾನ ಆಗಿದೆ ಆ ಕುರ್ಚಿ. ಅದ್ರ ಅದನ್ನು ನೋಡೋದು, ಅದನ್ನು ನೋಡಿದಾಗ ಏನು ಅನ್ಸುತ್ತೆ sir?
We have kept it for her. ಅಂದರೆ ನಮಗಿನ್ನೂ ಆ ಒಂದು ಆ ಇದರಲ್ಲಿಲ್ಲ, ಅಂದರೆ ಬಿಟ್ಟು ಹೋಗ್ಬಿಟ್ಟು ಅವ್ರ ರೂಮ್ ಹೆಂಗಿತ್ತೋ ನಾವು ಹಂಗೆ ಇಟ್ಟಿದ್ದೀವಿ, ಆ ಕುರ್ಚಿ ಹೆಂಗಿದೋ ಹಾಗೆ ಇಟ್ಟಿದ್ದೀವಿ. So she's here only ಇಲ್ಲ.
Super sir. Yes sir, thank you so much. ಜನರು ನಿಮ್ಮ ಕಡೆಯಿಂದ ನೀನು ಹೇಳೋದಿದೆ, ನಾವಂತೂ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ, ನಮ್ಗೆ ಅಷ್ಟೇ ಖುಷಿ ಕೊಡ್ತೀರಾ ಅನ್ನೋ ಒಂದು ಕಾನ್ಫಿಡೆಂಟ್ ನಮಗೂ ಕೂಡ ಇದೆ. ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಆ್ಯಂಡ್ ಸರ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ, ನಿಮ್ಮ ಇಡೀ ಕುಟುಂಬನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಪ್ರೀತಿಯಿಂದ ಬರ್ತಾ ಇದ್ದೀನಿ ನೋಡಿ, ಮುಂದೆ ಕೊಡ್ತೀನಿ ಸಿಹಿ ಸುದ್ದಿ ದೊಡ್ಡ ಮಟ್ಟದಲ್ಲಿ ಅಂತ ಹೇಳೋದಾದರೆ.
ಖಂಡಿತವಾಗ್ಲೂ ಅಂದರೆ ಈ ನಮ್ಮ ಟೀಸರ್, ಇವತ್ತು ರಿಲೀಸ್ ಆಗಿರೋ ಟೀಸರಿಗೆ ನೀವು ಕೊಟ್ಟಿರೋ ಒಂದು ಅಭಿಪ್ರಾಯ ಆಗಿರ್ಬೋದು ಅಥವಾ ಒಂದು the love that you have shown is immense. So ಹೀಗೆ ಸಪೋರ್ಟ್ ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ನಾನು ಬಂದ್ಬಿಟ್ಟು ಇಲ್ಲ ನಾನು ನಮ್ಮ ಮಾವನ್ ಕೊಟ್ಟಿರೋ ಪ್ರೀತಿ ನನಗೂ ತೋರಿಸ್ಬೇಕಂದು ಅಂತ ಹೇಳೋಕ್ಕಾಗಲ್ಲ. ಖಂಡಿತವಾಗ್ಲೂ ಕಷ್ಟಪಟ್ಟು ನಿಮ್ಮನ್ನ I'll entertain you all, that's it.
Yes sir, once again happy birthday and all the best. ಒಳ್ಳೆಯದಾಗಲಿ, ಎಲ್ಲವೂ ಕೂಡ ಶುಭವಾಗಿರಲಿ sir.
Thank you so much, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.